ಸೊ ಈ ಕೀಟ ಬಂತಪ್ಪ ಅಂತಂದ್ರೆ ತೆಂಗಿನ ಮರ ಆಗ್ಬೋದು, ಅಡಿಕಿನ ಮರ ಆಗ್ಬೋದು, ಕಂಪ್ಲೀಟಾಗಿ ಮೇಲ್ಗಡೆ ಅಂತ ಒಣ್ಕೊಂತ ಬಂದ್ಬಿಡ್ತೈತಿ, ಎಲೆ ಎಲ್ಲ ತಿಂದುಬಿಡ್ತಾವೆ ಅಂತ ಒಂದು ನೂರು ಮೊಟ್ಟೆವರೆಗೂ ಹಾಕ್ತದ. ಸೊ ಅದು ಹಾಕಿದಾಗ ಈ ಥರ ಒಂದು ಒಂದು ಈ ಹುಳ ಆಗಿ ಕನ್ವರ್ಟ್ ಆಗಿ ಈ ಹುಳ ಏನಿರ್ತದಲ್ಲ. ನಮಸ್ಕಾರ ಎಲ್ರಿಗೂ, Shree Adishakti Agri information ಗೆ ಸ್ವಾಗತ ಸುಸ್ವಾಗತ. ಸೊ ನಾವು ಇವತ್ತು ನಿಮ್ಗೆ ಏನು ಇನ್ಫಾರ್ಮೇಷನ್ ತೋರ್ಸೋದು ಅಂದ್ರೆ, ನೀವು ಕೈಯಾಗ ನೋಡ್ತಿರ್ಬೋದು, ಇದೇನಪ್ಪ ಅಂತಂದ್ರೆ ಕರೆಕ್ಟಾಗಿ ಒಂದ್ಸತಿ ನೋಡ್ಕೊಂಬಿಡ್ರಿ, ಯಾರ್ಯಾರ ಗೊತ್ತಿರ್ಬೋದು ಇದೆ, ಗೊತ್ತಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಕೀಟದ ಜಗತ್ತಿನೊಳಗೆ ಅಂತಂದ್ರೆ ನಮ್ಮ ಅಗ್ರಿಕಲ್ಚರ್ ಒಳಗೆ, ಕೃಷಿ ಒಳಗನ ದೈತ್ಯಾಕಾರದ ಒಂದು ಕೀಟ ಇದೆ. ಸೊ ಈ ಕೀಟದ ಹೆಸರು ಏನಪ್ಪಾ ಅಂತಂದ್ರೆ ರೈನಾಸರಸ್ ಬಿಟಲ್ ಅಂತ ಕರೀತಾರೆ, ಅಂದ್ರೆ ರೈನಾಸರಸ್ ದುಂಬಿ ಅಂತೇಳಿ. ಸೊ ಈಗ ರೈನಾಸರಸ್ ಯಾವ್ದಕ್ಕಂತ ಕರೀತಾರ ಅಂತಂತ ನೋಡೋದಾದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ಇದೆ ರೈನಾಸರಸ್ ನೋಡಿರ್ತೀರಲ್ಲ. ಸೊ ಈ ತರ ಕೊಂಬಿರ್ತದಲ್ಲ, ಸೊ ಈ ಕೊಂಬ್ ಇರೋದಕ್ಕನ್ನ ಇದನ್ನ ರೈನಾಸರಸ್ ಬಿಟಲ್, ರೈನಾಸರಸ್ ಬಿಟಲ್ ಅಂತ ಕರೀತಾರೆ. ಸೊ ಈ ಒಂದು ರೈನಾಸರಸ್ ಬಿಟಲ್ ಎದಕ್ಕೆ ಅಂತಂದ್ರೆ ಇದು ಅಡಿಕೆ ಮತ್ತು ತೆಂಗಿನ ತೆಂಗಿನ ಮರದೊಳಗೆ ಭಾಳ ದೊಡ್ಡ ಕೀಟ ಇದೆ.
ಇದ್ರ ಬಗ್ಗೆ ಹೇಳಕತ್ತೀವಂತ.
ಸೊ ಈ ಕೀಟ ಬಂತಪ್ಪ ಅಂತಂದ್ರೆ ತೆಂಗಿನ ಮರ ಆಗ್ಬೋದು, ಅಡಿಕಿನ ಮರ ಆಗ್ಬೋದು, ಕಂಪ್ಲೀಟ್ ಆಗಿ ಮೇಲ್ಗಡೆ ಅಂತ ಒಣ್ಕೊಂತ ಬಂದ್ಬಿಡ್ತೈತಿ, ಎಲೆ ಎಲ್ಲ ತಿಂದು ಬಿಡ್ತಾವೆ. ಸೊ ಹಾಗಾಗಿ ಇದ್ರದ್ದು ಒಂದು ಇನ್ಫಾರ್ಮೇಷನ್ ರೈತರಿಗೆ ತುಂಬ ಇಂಪಾರ್ಟೆಂಟ್ ಆಕೈತಿ. ಸೊ ಇದು ಏನಾಗುತ್ತಲ್ಲ, ಇದು ಅಡಲ್ಟ್ ಅಂತೇಳಿ, ಅಂದ್ರೆ ಇದು ಪ್ರೌಢಾವಸ್ಥೆಗೆ ಬಂದಿರುವಂತಹ ಒಂದು ದುಂಬಿ. ಸೊ ಈ ಈ ಕೀಟ ಒಂದು ಮರಿ ಹಾಕಿದಾಗ, ಸೊ ಮರಿ ಹಾಕಿದಾಗ ಯಾವ ಥರ ಇರ್ತದೆ ಅಂತ ತೋರಿಸ್ತೀನಿ ನಿಮ್ಗೆ. ನೀವು ಇಲ್ಲಿ ನೋಡ್ತಿರ್ಬೋದು, ಇದೇನೈತ್ಲ, ಇದು ಅದರದ್ದು ಕೀಡಿ. ಓಕೆ, ಫಸ್ಟಿಗೆ ಅದು ಮೊಟ್ಟೆ ಹಾಕ್ತದಲ್ಲ, ಸೊ ಅದು ಮೊಟ್ಟೆ ಎಲ್ಲಿ ಹಾಕ್ತದಪ್ಪ ಅಂತಂದ್ರೆ ಎಲ್ಲಿ ಈ ಕೊಳೆತೋಗಿರುವಂಥ ವಸ್ತು ಇರ್ತದೆ, ಸಗಣಿ ಇರ್ತದೆ, ಪಿಟ್ ಇರ್ತದಲ್ಲ, ಸೊ ಅಂತಲ್ಲಿ ಇದು ಈ ರೈನೋಸರಸ್ ಈ ರೈನೋಸರಸ್ ಏನಿರ್ತಲ್ಲ, ಸೊ ಇದು ಪ್ರೌಢಾವಸ್ಥೆಗೆ ಬಂದಾಗ ಎಗ್ ಹಾಕ್ತದೆ, ನಲ್ವತ್ತರಿಂದ ಒಂದು ನೂರು ಮೊಟ್ಟೆವರೆಗೂ ಹಾಕ್ತದೆ. ಸೊ ಅದು ಹಾಕಿದಾಗ ಈ ಥರ ಒಂದು ಒಂದು ಈ ಹುಳ ಆಗಿ ಕನ್ವರ್ಟ್ ಆಗಿ ಈ ಹುಳ ಏನಿರ್ತದಲ್ಲ ಕಂಪ್ಲೀಟ್ ಆಗಿ ಮೂರು ತಿಂಗಳ ಮಟ್ಟ ಸಗಣಿ ಅಂದ್ರೆ ಇದೇನು ಕೊಳ್ತೋಗಿರುವಂಥ ವಸ್ತು ಏನಿರ್ತದಲ್ಲ ಅದನ್ನ ತಿಂದು ಬದುಕ್ತದ ಮೂರು ತಿಂಗಳವರೆಗೂ ಕಂಪ್ಲೀಟ್ ಆಗಿ. ಸೊ ಮೂರು ತಿಂಗಳು ಆದ ನಂತರ ಈ ಒಂದು ಕೀಟ ಏನಾಗ್ತದಲ್ಲ, ಆ ಒಂದು ಕೋಶಾವಸ್ಥೆಗೆ ಹೋಗ್ತದ. ಕೋಶಾವಸ್ಥೆಯಪ್ಪ ಏನಪ್ಪಾ ಅಂತಂದ್ರೆ ಅದು ತನ್ನ ಸುತ್ತಲ ಒಂದು ಗೂಡನ್ನ ಕಟ್ಕೊಂಡು ಮಣ್ಣಿನೊಳಗ ಒಂದು ಇಪ್ಪತ್ತೊಂದು ದಿನದವರೆಗೂ, ಇಪ್ಪತ್ತೊಂದರಿಂದ ಮೂವತ್ತು ದಿನದವರೆಗೂ ಕೋಶಾವಸ್ಥೆಗೆ ಹೋಗ್ಬಿಡ್ತದೆ. ಸೊ ಕೋಶಾವಸ್ಥೆಗೆ ಹೋಗಿ ಸೊ ಕೋಶಾವಸ್ಥೆಗೆ ಹೋಗಿ ಕಂಪ್ಲೀಟ್ ಆಗಿ ಇಪ್ಪತ್ತೊಂದು ದಿನ ಆದ ನಂತರ ಮಣ್ಣಿನಿಂದ ಆ ಒಂದು ರೈನೋಸರಸ್ ದುಂಬಿ ಏನಿರ್ತದಲ್ಲ ಅದು ಹೊರಗಡೆ ಬರ್ತದ. ಇದು ಹೊರಗಡೆ ಬಂದಾಗ ತೆಂಗಿನ ಮರ ಎಲ್ಲಿರ್ತದ ಅಥವಾ ಅಡಿಕೆ ಮರ ಇರ್ತದಲ್ಲ ಅಲ್ಲಿ ಹೋಗಿ ಮುಖ್ಯವಾಗಿ ಮೇಲ್ ಆ ಸುಳಿನ ಕೊರಿತವ.
ಸುಳಿ ಇರ್ತಾವಲ್ಲ.
ಸೊ ಸುಳಿ ಕೊರಿಯೋದು ಅಥವಾ ವಿ ಶೇಪ್ ಒಳಗೆ ತೆಂಗಿನ ಗಿಡದೊಳಗೆ ಕಟ್ ಮಾಡ್ತದೆ ಎಲೆನ. ಸೊ ಈ ಥರ ಕಟ್ ಮಾಡೋದ್ರಿಂದ ಅಡಿಕೆ ಒಳಗಾಗ್ಬೋದು, ತೆಂಗಿನೊಳಗಾಗ್ಬೋದು ತುಂಬ ಗಣನೀಯ ಪ್ರಮಾಣವಾದಂತಹ ಒಂದು ಇಳುವರಿ ಕುಂಠಿತವಾಗ್ತದೆ. ಸೊ ಇವಾಗ ಮುಖ್ಯವಾಗಿ ನೋಡೋದಾದ್ರೆ ಈ ಒಂದು ಕೀಟದ ಒಂದು ನಿರ್ವಹಣಾ ಕ್ರಮಗಳು ಯಾವ ಥರ ಅನ್ನೋದಂದ್ರೆ, ಮೊದಲನೇದಾಗಿ ಇದನ್ನು ಎಲ್ಲರೂ ಕಂಡ್ರೆ ಅದನ್ನು ಕೈಯಿಂದ ಹಿಕ್ಕಿ ತೆಗೆದೋಗೋದು ಬಿಡಬೇಕು. ಸೊ ಮೊದಲನೇದು. ಆಮೇಲೆ ಬಕೆಟ್ ಟ್ರ್ಯಾಪ್ಸ್ ಅಂತ ಸಿಗ್ತಾವ. ಸೊ ಬಕೆಟ್ ಟ್ರ್ಯಾಪ್ಸಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ, ರೈನೋಸರಸ್ ಬಿಟಲ್ಗೆ ಸಂಬಂಧಪಟ್ಟಾಗೆ ಒಂದು ಲ್ಯೂರ್ ಇರುವಂಥ ಬಕೆಟ್ ಟ್ರ್ಯಾಪ್ ಸಿಗ್ತದೆ. ಆ ಬಕೆಟ್ ಟ್ರ್ಯಾಪ್ನ ನಾವು ಯೂಸ್ ಮಾಡ್ಕೋಬೋದು, ತೆಂಗಿನ ಮರದಲ್ಲಾಗ್ಬೋದು, ಅಡಿಕೆ ಮರದಲ್ಲಾಗ್ಬೋದು. ಇದಾಗಲಿಲ್ಲಪ್ಪ ಅಂತಂದರೆ ಬಯೋಲಾಜಿಕಲ್ ಮೆಥಡ್ ಅಂತಂದರೆ ಜೈವಿಕವಾಗಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡ್ಬೋದು. ಮೆಟರೈಸಿಯಂ ಅನಿಸೋಪ್ಲಿಯಾ ಅಂತ ಹೇಳಿ ಒಂದು ಜೈವಿಕ ಕೀಟನಾಶಕ ಸಿಗ್ತದೆ. ಆ ಒಂದು ಜೈವಿಕ ಕೀಟನಾಶಕ ಎದಕ್ಕಪ್ಪ ಅಂತಂದ್ರೆ, ಈಗ ನಾನು ಏನು ಗ್ರಬ್ ತೋರಿಸಿದಿಲ್ಲ, ವೈಟ್ ಗ್ರಬ್, ಅಂದರೆ ಇದೇನದಲ್ಲ, ಸೊ ಇದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಹೇಳಿ ಮೆಟ್ರಾಸಿಯಂ ಅನ್ಸೋಪ್ಲಿ ಅಂತ ಹೇಳಿ, ಸೊ ಮೆಟ್ರಾಸಿಯಂ ಅನ್ಸೋಪ್ಲಿಯನ್ನು ನಾವು ಬಳಸೋದ್ರಿಂದ ಈ ಒಂದು ಆ, ಮರಿ ಹಂತದಲ್ಲಿನೇ ಅದನ್ನು ನಾವು ನಿರ್ವಹಣೆ ಮಾಡ್ಬೋದು. ಅದನ್ನು ಬಿಟ್ಟರೆ ನಾವು ಇದನ್ನು ಹಿಕ್ಕಿ ತೆಗಿಬೋದು. ಸೊ ಈ ಥರ ಬಕೆಟ್ ಟ್ರ್ಯಾಪ್ಸ್ನ ಯೂಸ್ ಮಾಡಿ, ಅಥವಾ ಜಾಸ್ತಿ ಆದಾಗ ರಾಸಾಯನಿಕವಾಗಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡೋದಪ್ಪ ಅಂತಂದರೆ, ಈಗ ಅಡಿಕೆ ಮರದ ಮೇಲೆ ಸುಳಿ ಇರ್ತದಲ್ಲ, ಅಲ್ಲಿ ಈ ಬೇವಿನ ಹಿಂಡಿ ಇರ್ತದಲ್ಲ, ಬೇವಿನ ಹಿಂಡಿ ಮತ್ತು ಉಸುಕನ್ನು ಮಿಕ್ಸ್ ಮಾಡಿ ಮೇಲ್ಗಡೆ ಇಡೋದ್ರಿಂದ ಸೊ ಇವುಗಳ ಒಂದು ಹತೋಟಿನ ಮಾಡ್ಬೋದು. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.